ಬರೋ ಮೊದಲು ಬಿಳಿ ಮುಟ್ಟು ಜಾಸ್ತಿ ಹೋಗ್ತಾ ಇತ್ತಲ್ವಾ?
ಹೌದು.
Okay okay. ಈಗ ಪಂಚಕರ್ಮ ಮುಗಿಸ್ಕೊಂಡು ಮನೆಗೆ ಹೋದ್ಮೇಲೆ ವೈಟ್ ಡಿಸ್ಚಾರ್ಜ್ ಕಂಪ್ಲೀಟ್ ಸ್ಟಾಪ್ ಆಗಿದೆ ಹಾಗಿದ್ರೆ?
ಕಂಪ್ಲೀಟ್ ಸ್ಟಾಪ್ ಆಗಿತ್ತು. ಅದು ಪೀರಿಯಡ್ ಆಗೋ ಮುಂದೆ ಬರ್ತದ್ ಜಾಸ್ತಿ ಇರ್ಲಿಲ್ಲ, ಸ್ವಲ್ಪ ಸ್ವಲ್ಪ ಒಂದ್ 3 ದಿನ ಆಯ್ತು ಮೇಡಮ್, ಆಮೇಲೆ ಪೀರಿಯಡ್.
ಹಾಂ ಹಾಂ, ಅದು ನಾರ್ಮಲ್, ಅದು ನಾರ್ಮಲ್. ಹಾಂ, ಹಾಗೆ ತೊಂದರೆ ಇಲ್ಲ.
ಹಾ ಹಾ
ಪೀರಿಯಡ್ ಆಗೋ ಮೊದಲು ಮತ್ತು ಪೀರಿಯಡ್ ಆದ 14ನೇ ದಿನ, ಅಂದರೆ ಓವ್ಯುಲೇಷನ್ ಆಗೋ ಟೈಮಲ್ಲಿ ಮೈಲ್ಡಾಗಿ ಬಿಳಿ ಮುಟ್ಟು ಕಾಣಿಸ್ಕೊಳ್ಳೋದು ತೊಂದರೆ ಇಲ್ಲ, ಅದು ನಾರ್ಮಲ್.
ಹ್ಮ್ ಹ್ಮ್
ಬಟ್ ಅತಿಯಾಗಿ ಏನು ಮೊದಲಾಗ್ತಿತ್ತಲ್ಲ ಆ ರೀತಿಯಾಗಿ ಆಗಬಾರ್ದು.
ಹ್ಮ್ ಇಲ್ಲ ಇಲ್ಲ, ಹಂಗಿಲ್ಲ ಮೇಡಮ್.
ಮತ್ತು ಪೀರಿಯಡ್ಸ್ ಕೂಡ ಬೇಗ ಆಗಿಲ್ಲ ಅನ್ನೋದು ಒಂದು ಒಳ್ಳೆ ಲಕ್ಷಣ. ನಿಮ್ಗೆ ಯಾವಾಗಲೂ 8-10 ದಿನ ಮೊದಲಾಗುವಂಥದ್ದು ಈಗ ಕರೆಕ್ಟ್ ಅದೇ ಟೈಮಿಗೆ ಬಂದಿದ್ದು, ಎಲ್ಲ ಹಾರ್ಮೋನ್ಸ್ಗಳು ಬ್ಯಾಲೆನ್ಸ್ ಆಗ್ತಿದೆ ಅಂತ ತುಂಬ ಖುಷಿ ಆಯಿತು ಕೇಳಿ.
ಹೌದು ಮೇಡಮ್, ಹೌದು. ಹ್ಮ್
ಹಾಂ, ಹೀಗೆ ಯಾವಾಗಲೂ ಆರೋಗ್ಯ ನಿಮಗೆ ಇನ್ನಷ್ಟು ಚೆನ್ನಾಗಿ ಸಿಗೋ ಹಾಗಾಗಲಿ.
ಹಾ ಹೌದು ಮೇಡಮ್, ಅದೇ ಒಂದೇ ಎಲ್ಲ ಹಂಗೆ ಫಾಲೋ ಮಾಡ್ತೀವಿ. ಫುಡ್ಡಿಂದಾಗ್ಲಿ ಏನು ಹೊರಗಡೆ ತಿನ್ನಲ್ಲ, ಎಲ್ಲ ದೈವರ ಹತ್ರ ಆಶೀರ್ವಾದ, ಮಹಾಬಲೇಶ್ವರನ ಆಶೀರ್ವಾದ ಇರ್ಬೇಕು.
ಅದೇ, ಖಂಡಿತ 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 ಹಾಗೆ.
ನಾವು ಫಾಲೋ ಮಾಡ್ಬೇಕು.
ಹೌದೌದು, ನೀವು ಫಾಲೋ ಮಾಡ್ತಾ ಇದ್ದೀರಾ,
ನಾವು ನಿಮ್ಮನ್ನ ನೆನೆಸ್ಕೊಂತ ಇರ್ತೀವಿ ಸರ್ನ, ನಿಮ್ಮನ್ನ, ನಮ್ಮ ಅಮ್ಮನ್ನ ಎಲ್ಲ ಚೆನ್ನಾಗ್ ಮಾಡಿದ್ರಲ್ಲ, ಅದಕ್ಕೆ ತುಂಬಾ ಇದ್ರ ಅಮ್ಮ.
ಹಾಗೆ ತುಂಬ ಸಂತೋಷ. ಅಮ್ಮನ ಮೊಣಕಾಲು ನೋವು ಈಗ ಅದೇ ವ್ಯಾಯಾಮ ಮಾಡಿದ್ದಕ್ಕೆ ಖುಷಿ ಆಗತ್ತಂತ ಅಮ್ಮಂಗೆ ಮೊಣಕಾಲು ನೋವಿನ ವ್ಯಾಯಾಮ
ಚೆನ್ನಾಗಿದೆ ಮೇಡಮ್. ಅದು ವಿಡಿಯೋ ಹಾಕೊಟ್ಟು ತೋರಿಸ್ತಾ ಇದ್ದೆ, ಅವ್ರು ಹಂಗೆ ಮಾಡ್ತಾ ಇದ್ರು. ಅಲ್ಲಿ ವಿಡಿಯೋ ಹಂಗೆ ಇಟ್ಕೊಂಡಿದ್ದೆ, ಈ ತರ ಈ ತರ ಮಾಡು.
ತುಂಬ ಸಂತೋಷ, ತುಂಬ ಹಗುರ ಅನ್ಸತ್ತೆ ಅವರಿಗೆ, ಕೇಳಿ ನೋಡಿ ಅದು ಮಾಡಿದ್ಮೇಲೆ.
ಹಾ ಹೌದು, ಹೌದು ಮೇಡಮ್. ಒಂದಿನ ಎರಡು ದಿನ ಸ್ವಲ್ಪ ಪೇನ್ ಆದಂಗ ಆಯ್ತಂತೆ, ಈಗ ಮಾಡ್ತಾರೆ.
ಹಾಂ,
ಓಡಾಡಕ್ಕೆ ಈಗೆಲ್ಲ ಮೆಡಿಸನ್ ಆಗಿದೆ, ಈಗ 3 ಸರಿ ಆಗಿದೆ. ಅದಕ್ಕೆ ಈಗ ನೀನು ಯೋಗನೇ ಮಾಡ್ಬೇಕಮ್ಮ ಅಂತ ಹೇಳಿದೆ, ಇದು ತೋರ್ಸಿದ್ದು ಮಾಡ್ತಾ ಇದ್ದಾರೆ ಮೇಡಮ್.
ತುಂಬ ಸಂತೋಷ. ದಿನಾ ಮಾಡಿಸಿ ಅದನ್ನ, ಆಯ್ತಾ? ಚೆನ್ನಾಗಿ ಆಗ್ತಾರೆ.
ಹಾ
ಯಾಕಂದ್ರೆ ಅಮ್ಮನಿಗೆ ನೋಡಿ ಈ ವಯಸ್ಸಿನಲ್ಲಿ ಕೂಡ ಮಂಡಿ ನೋವು ಹುಷಾರಾಗ್ತಿದೆ ಅಂತಂದ್ರೆ ಇದು ತುಂಬಾನೇ ಒಂಥರ ನಮಗೆ ನಮ್ಮ ಆಯುರ್ವೇದ ಶಾಸ್ತ್ರದ ಮೇಲೆ ಹೆಮ್ಮೆ ಆಗತ್ತೆ ಅಂತ.
ನಮ್ಮ ದೈವರಾತ್ರ ಆಶೀರ್ವಾದ ನನ್ಗೆ.
<laughs> ಧನ್ಯವಾದ ಅಮ್ಮ, ಧನ್ಯವಾದ.
ಬಾಬಾ.